Hi guys, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದುಬಿಟ್ಟು ಎಲ್ಲರಿಗೂ ಇಷ್ಟ ಆಗುವಂತಹ GulabJamun. ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದಿಷ್ಟು ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಮೊದಲಿಗೆ ನಾನಿಲ್ಲಿ 180 ಗ್ರಾಮಷ್ಟು MTR gulab jamun ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಇಲ್ಲಾಂದರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದರಲ್ಲಿರುವಂತಹ ಗಂಟುಗಳನ್ನ ಬಿಡಿಸ್ಕೊಬೇಕು. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಅಥವಾ ಹಾಲನ್ನು ಯೂಸ್ ಮಾಡಿಕೊಂಡು ಈ ಹಿಟ್ಟನ್ನು ಕಲಿಸ್ಕೊಳ್ಳಿ. ನಾನಿಲ್ಲಿ ಹಾಲನ್ನು ಯೂಸ್ ಮಾಡ್ತಾ ಇರೋದು ಏಂತಕ್ಕೆ ಅಂತ ಅಂದರೆ GulabJamun ಇನ್ನೂ ಜಾಸ್ತಿ ರುಚಿಕರವಾಗಿ ಬರುತ್ತೆ. ನೀವು ಈ ಹಿಟ್ಟನ್ನು ಕಲಿಸ್ಕೊಬೇಕಾದ್ರೆ ಬರೀ ಬೆರಳುಗಳನ್ನ ಯೂಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ನೀವು ಚಪಾತಿ ಇಲ್ಲ ಪೂರಿನ ಕಲಿಸ್ಕೊಳ್ಳೋ ರೀತಿ ಈ ಹಿಟ್ಟನ್ನು ಕಲಿಸ್ಕೊಂಡ್ರೆ ನಿಮಗೆ ಗುಲಾಬ್ ಜಾಮೂನು ಸರಿಯಾಗಿ ಬರೋದಿಲ್ಲ. ಸೊ ನೀವು ಬರೀ ಬೆರಳುಗಳನ್ನ ಯೂಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಮತ್ತು ಇದನ್ನು ಒಂದು 10 ಮಿನಿಟ್ಸ್ ಸೈಡಲ್ಲಿ ಎತ್ತಿಕೊಳ್ಳಿ. ಅಷ್ಟರಲ್ಲಿ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ 1 ಗ್ಲಾಸಷ್ಟು ಸಕ್ಕರೆಗೆ 1.5 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಪಾಕ ಇನ್ನೂ ಜಾಸ್ತಿ ಬೇಕು ಅಂದರೆ 2 ಗ್ಲಾಸಷ್ಟು ಸಕ್ಕರೆಗೆ 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಮತ್ತು ಇಲ್ಲಿ ಕೊಟ್ಟಿರೋ 3 ಏಲಕ್ಕಿನ ಹಾಕ್ಕೊಂಡು 10 ಮಿನಿಟ್ಸ್ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ನಮಗೆ ಇಲ್ಲಿ ಹಿಟ್ಟು ಕೂಡ ನೆಂದಿರುತ್ತೆ. ಇದನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಕೆಲವೊಬ್ಬರಿಗೆ GulabJamun ಮಾಡುವಾಗ ಬೇಯಿಸ್ಕೊಂಡಾಗ ಮಧ್ಯದಲ್ಲಿ ಹಿಟ್ಟು ರೀತಿಯಲ್ಲಿ ಸಿಗುತ್ತೆ. ಆ ರೀತಿ ಸಿಗಬಾರ್ದು ಅಂದರೆ ನಾನು ತೋರಿಸಿದ ರೀತಿಯಲ್ಲಿ ಹಿಟ್ಟನ್ನು ನಾದ್ಕೊಳ್ಳಿ. ಮತ್ತು ನಾನಿಲ್ಲಿ ಎರಡು ಕೈಗೂ ತುಪ್ಪನ ಸವರ್ಕೊಂಡು GulabJamun ಮಾಡೋದಕ್ಕೆ ಲಾಡು ಆಕಾರದಲ್ಲಿ ಅಂದರೆ ಉಂಡೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಉಂಡೆಗಳನ್ನ ಮಾಡ್ಕೊಳ್ಳಿ. GulabJamun ಮಾಡ್ಕೊಳ್ಳೋದಕ್ಕೆ ಮಧ್ಯದಲ್ಲಿ ಯಾವುದೇ ರೀತಿ ಬಿರುಕುಗಳು ಬರಬಾರ್ದು. ಎಲ್ಲ ಉಂಡೆಗಳನ್ನೂ ಮಾಡ್ಕೊಂಡ ನಂತರ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಉಂಡೆಗಳನ್ನೆಲ್ಲದನ್ನು ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಎಣ್ಣೆ ಕಾದ ನಂತರ ನೀವು ಈ ಉಂಡೆಗಳನ್ನ ಬಿಟ್ಕೊಳ್ಳಿ. ಮತ್ತು ನೀವು ಲೋ ಫ್ಲೇಮಲ್ಲಿ ನೀವು ಈ GulabJamun ಉಂಡೆಗಳನ್ನ ಬೇಯಿಸ್ಕೊಬೇಕಾಗುತ್ತೆ. ಆವಾಗ ಒಳಗಡೆ ಎಲ್ಲ ನೀಟಾಗಿ GulabJamun ಬೆಂದಿರುತ್ತೆ. ಈ ರೀತಿ ಬ್ರೌನಿಷ್ ಕಲರ್ ಬಂದಾಗ ನೀವು ಒಂದು ಪ್ಲೇಟ್ಗೆ ಇಲ್ಲಾಂದರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀವು ಪಾಕ ರೆಡಿ ಮಾಡಿರ್ತೀರಲ್ಲ ಅದಕ್ಕೆ ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಸಾಕು. ಅಂದರೆ 1 ಅವರ್ ಮುಚ್ಚಿಡಬೇಕಾಗುತ್ತೆ. ಆವಾಗ ನಿಮಗೆ GulabJamun ರೆಡಿ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಟ್ರೈ ಮಾಡೋದನ್ನು ನೀವು ಮರಿಬೇಡಿ. Thank you.